B J P ಬಣ ಬಡಿದಾಟದ ಸುದ್ದಿ. ಅಲ್ಲೂ ಕೂಡ ಮೂರು ಬಣನೇ. ರಾಜ್ಯಾಧ್ಯಕ್ಷ ವಿಜಯೇಂದ್ರರ ಬಣ, ಬಸನಗೌಡ ಪಾಟೀಲ್ ಯತ್ನಾಳರ ಬಣ, ಇನ್ನೊಂದು ತಟಸ್ಥ ಬಣ ಇದೆ ಅಲ್ಲಿ. ತಟಸ್ಥ ಬಣದ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ನೋಡಿದ್ರೆ ಅವು ಯತ್ನಾಳರ ಬಣದ ಕಡೆಗೆ ಇದ್ದಂಗಿದ್ದಾವೆ. ಅಂದರೆ ಅವರೇನಂದರೆ ವಿಜಯೇಂದ್ರರ ವಿರುದ್ಧ ಬಂಡಾಯ ಸಾರಿದವರಲ್ಲ. ಬಟ್ ವಿಜಯೇಂದ್ರರ ವಿರುದ್ಧ ಬಂಡಾಯ ಸಾರಿದ ಕಾರಣಕ್ಕೆ, ಪಕ್ಷಕ್ಕೆ ಮುಜುಗರ ಆಗುವಂಥ ಹೇಳಿಕೆಗಳನ್ನು ಕೊಟ್ಟ ಕಾರಣಕ್ಕೆ ಯತ್ನಾಳರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೈಕಮಾಂಡ್ ಹೊರಟ್ರೆ, ಬಿ ಜೆ ಪಿ ಶಿಸ್ತು ಸಮಿತಿ ಹೊರಟ್ರೆ ಮಧ್ಯದಲ್ಲಿ ನಿಂತ್ಕೋತಾರ ಅವ್ರು. ಏ ಬೇಡ ಬೇಡ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಹಾಗೆಲ್ಲ ಮಾಡಿದ್ರೆ ಕೆಲಸ ಕೆಟ್ಟುಬಿಡುತ್ತಿಲ್ಲಿ, ಯತ್ನಾಳರನ್ನ ಕರೆದು ಬೇಕಿದ್ರೆ ಎಚ್ಚರಿಕೆ ಕೊಡಿ, ಉಚ್ಚಾಟನೆ ಅಂಥದ್ದೆಲ್ಲ ಮಾಡಿಗಿಡೀರಿ ಮತ್ತೆ ಅಂತ. ಆ ಬಣ ಒಂದಿದೆ. ಮೂರು ಬಣಗಳನ್ನು ಬ್ಯಾಲೆನ್ಸ್ ಮಾಡಬೇಕಾಗಿದೆ. B J P high command busy ಇತ್ತು actually, they are extremely busy. ಈಗೇನೋ ಸ್ವಲ್ಪ ಪುರ್ಸತ್ ಸಿಕ್ಕಂಗಿದೆ. ಏನಾಗ್ತಿದೆ ಕರ್ನಾಟಕದಲ್ಲಿ ನೋಡೋಣ ಅಂತ ಹೊರಟಿದ್ದಾರೆ. ಸಹಜ ಅದು. ನೀವು ದಿಲ್ಲಿಲಿ ಕೂತ್ಕೊಂಡಾಗ ಮೂವತ್ತು ರಾಜ್ಯಗಳ ರಾಜಕಾರಣನ ಹ್ಯಾಂಡಲ್ ಮಾಡಬೇಕು. ಕರ್ನಾಟಕ ಅನ್ನೋದು ಒಂದು ರಾಜ್ಯ ಅವರಿಗೆ, ಒಂದು ಪ್ರಮುಖವಾದ ರಾಜ್ಯ ಅಫ್ಕೋರ್ಸ್. ಕಾಂಗ್ರೆಸ್ಗೂ ಅಷ್ಟೇ. ಈಗೊಂದು ಸ್ವಲ್ಪ ಬಿಡುವಾದಂತಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರರಿಗೆ ಹೇಳಿದಾರಂತೆ, ನಿಮ್ಮ ಟೀಮ್ ಪುನರ್ರಚನೆ ಆಗಬೇಕು, ರೀಶಫಲ್ ಆಗಬೇಕು ಅಂತ ಹೇಳಿದಾರಂತೆ. ಇದೇನಾಯಿತು, ಅವಸರ ಅವಸರವಾಗಿ ಈಗ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರು ಅಂತ ಹೈಕಮಾಂಡ್ ಘೋಷಣೆ ಮಾಡ್ತು. ಡ್ಯೂ ಪ್ರಾಸೆಸ್ ಪಾಲನೆ ಆಗಲಿಲ್ಲ. ಅದನ್ನು ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದು. He selected, not elected. Due process ಆಗುತ್ತೆ. ಡ್ಯೂ ಪ್ರಾಸೆಸ್ನಲ್ಲೂ ವಿಜೇಂದ್ರರೇ ಆಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ, ಆ ಮಾತು ಬೇರೆ. ಮತ್ತು ವಿಜೇಂದ್ರರೇ ಕಂಟಿನ್ಯೂ ಆಗ್ತಾರೆ. ಆದರೆ ನಿಮ್ಮ ಒಬ್ಬ ಅಧ್ಯಕ್ಷರಾಗಿ ಬಂದ ನಂತರ ಅವ್ರದ್ದು ಅಂತ ಒಂದು ಟೀಮ್ ಮಾಡ್ಕೋಬೇಕಲ್ಲ. ಅಧ್ಯಕ್ಷರೇ ಏಕೋಪಾಧ್ಯಾಯ ಶಾಲೆ ಮುಖ್ಯೋಪಾಧ್ಯಾಯರಂತೆ ಪಕ್ಷ ನಡೆಸೋದಕ್ಕಾಗೋದಿಲ್ಲ. ಅಲ್ಲಿ ಉಪಾಧ್ಯಕ್ಷರುಗಳನ್ನು ಮಾಡ್ಕೋಬೇಕು, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳನ್ನು ಮಾಡ್ಕೋಬೇಕು. ಹಂಗೆ ಮಾಡ್ಕೊಂಡ್ರು ವಿಜಯೇಂದ್ರ. ಆದರೆ ದೇವರ್ ನಾಟ್, ಅಂದರೆ ಅಲ್ಲೊಂದು ಥಾಟ್ ಹೋಗಲಿಲ್ಲ, ಸುಮ್ಮನೆ ಲಘು ಬಗೆಯಲ್ಲಿ ಮಾಡಿಕೊಂಡ ಆಯ್ಕೆಗಳಾಗಿದ್ವು. ಹಾಗೆ ಆಯ್ಕೆಯಾದವರಲ್ಲಿ ಕೆಲವರಿಗೆ ಪಕ್ಷ ಸಂಘಟನೆಯಲ್ಲಿ ಅಷ್ಟಾಗಿ ಆಸಕ್ತಿ ಇಲ್ಲ, ಅನುಭವ ಇಲ್ಲ. ಅದರ ಜೊತೆಗೆ ಆಸಕ್ತಿ ಇಲ್ಲ, ಅನುಭವ ಇಲ್ಲ, ಓಡಾಡೋದಕ್ಕಾಗೋದಿಲ್ಲ ಅಂತಾರೆ. ರಾಜ್ಯ ಪ್ರವಾಸ ಮಾಡಬೇಕು, ಎಕ್ಸ್ಟ್ರೀಮಾಗಿ ಓಡಾಡಬೇಕು ಅಂಥವರು ಇದ್ದಾರೆ. ಅದೆಲ್ಲ ಬಿಟ್ಟು ಈಗ ಒಂದು ರೀಶಫಲ್ ಮಾಡಿ ಅಂತಿದ್ದಾರೆ. ರೀಶಫಲ್ ಮಾಡಿ ಅದರ ಅರ್ಥ ಏನು? ಯತ್ನಾಳ್ ಬಣದವರು ನಿಮ್ಮ ಟೀಮಲ್ಲಿರಬೇಕು, ತಟಸ್ಥ ಬಣದವರು ನಿಮ್ಮ ಟೀಮ್ನಲ್ಲಿರಬೇಕು, ಆ ರೀತಿಯಾದಂಥ ರೀಶಫಲ್ ಒಂದು ಆಗಬೇಕು ಅಂತ ವಿಜಯೇಂದ್ರರಿಗೆ ಹೇಳಿದಾರಂತೆ. ಶೀಘ್ರದಲ್ಲೇ ಅದಾಗತ್ತಂತೆ. ಅದಾದ ನಂತರ ಬಿ ಜೆ ಪಿಯ ಸಮಸ್ಯೆ ಬಗೆಹರಿತಾ, ಸಮಸ್ಯೆಗಳ ಮುಗಿದು ಹೋಗಿಬಿಡ್ತವ, we don't know.
ಯತ್ನಾಳ ಬಣ ಮೇಲ್ನೋಟಕ್ಕೆ ಯಶಸ್ವಿ ಆದಂಗೆ ಅನ್ನಿಸ್ತಾ ಇದೆ. ಈಗ ವಿಜಯೇಂದ್ರರ ಬದಲಾವಣೆ ಆಗಬೇಕು ಅಂತ ಹೋರಾಡ್ತಾ ಹೋರಾಟ ಮಾಡ್ತಾ ಇದ್ರು ಅವರು. ಅವರ ಆಗ್ರಹ ಆಗಿದ್ದೇ ವಿಜಯೇಂದ್ರ ನೇತೃತ್ವದಲ್ಲಿ ನಮಗೇನು ಮಾಡೋದಕ್ಕಾಗೋದಿಲ್ಲ, ಅವ್ರನ್ನ ಬದಲಾಯಿಸಿ ಬೇರೆಯವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ. ಈ ಗುರಿ ಈಡೇರುತ್ತೆ ಅನ್ನೋ ನಂಬಿಕೆಯಲ್ಲಿ ಅವರು ಆಗ್ರಹವನ್ನು ಮಾಡ್ತಾ ಇದ್ರ? I don't think so. ಗುರಿ ಗುರಿ ಈಡೇರೇ ಬಿಡುತ್ತೆ ಅಂತ. ಇದು ಹೆಂಗೆ ಅಂದರೆ, ಸಾಲ ಕೇಳುವಾಗ ಹತ್ತು ಸಾವಿರ ಕೇಳೋಣ, ಒಂದು ಐದು ಸಾವಿರ ಬಂದರೂ ಪರವಾಗಿಲ್ಲ ಅಂತ, ಬೇಕಾಗಿರೋದು ಐದು ಸಾವಿರ ಆಗಿರಬಹುದು. ಹಾಗೆ ನಮ್ಮ ಬಣದವರು ವಿಜಯೇಂದ್ರರ ಮೇಲೆ ಅಸಮಾಧಾನ ಹೊಂದಿರುವಂಥವ್ರ ಪೈಕಿನೂ ಒಬ್ಬರು ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳಾಗಬೇಕು, ಉಪಾಧ್ಯಕ್ಷರಲ್ಲಿರಬೇಕು, ಬೇರೆ ಬೇರೆ ಮೋರ್ಚಾಗಳಲ್ಲಿರಬೇಕು ಅನ್ನುವ ಬಯಕೆ ಇದ್ದು, ಅಷ್ಟನ್ನೇ ಕೇಳಿದರೆ ಅಷ್ಟು ಸಿಗಲಿಕ್ಕಿಲ್ಲ ಅಂದ್ಕೊಂಡು ರಾಜ್ಯಾಧ್ಯಕ್ಷರ ಬದಲಾವಣೆಯ ಆಗ್ರಹವನ್ನು ಮಾಡಿದ್ರೋ ಏನೋ. ಎಲ್ಲ ಮುಂದಿನ ದಿನಗಳಲ್ಲಿ ಸ್ಪಷ್ಟ ಆಗತ್ತೆ. ಈ ಮಧ್ಯದಲ್ಲಿ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.